ಪುಸ್ತಕದ ಬಗ್ಗೆ
ಬರೆದಿರೋದು ಇವತ್ತು ಕಾರ್ಯಕ್ರಮ ಮುಖ್ಯಮಂತ್ರಿ. ಹಾಂ, ರೆಡಿ ಸರ್.
ಈ ನಾಡು ಕಂಡ ಶ್ರೇಷ್ಠ ರಾಜಕೀಯ ಮುತ್ಸದ್ದಿಗಳಲ್ಲಿ ಒಬ್ಬರು ಮತ್ತು ಕೇಂದ್ರದ ಮಾಜಿ ಸಚಿವರಾದಂಥ ಸನ್ಮಾನ್ಯ ದಿವಂಗತ ಆರ್ ಎಲ್ ಜಾಲಪ್ಪನವರ ಜನ್ಮ ಶತಮಾನೋತ್ಸವದ ದಿವಸ ಇವತ್ತು. ಆ ಒಂದು ಹಿನ್ನೆಲೆಯಲ್ಲಿ ದೇವರಾಜ ಅರಸು ಎಜುಕೇಷನಲ್ ಟ್ರಸ್ಟ್ನ ವತಿಯಿಂದ ಆರ್ ಎಲ್ ಜಾಲಪ್ಪ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ದೊಡ್ಡಬಳ್ಳಾಪುರದ R L J I T ಕ್ಯಾಂಪಸ್ನಲ್ಲಿ ಇವತ್ತು ಆಯೋಜನೆಗೊಂಡಿತ್ತು. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಜಾಲಪ್ಪನವರ ಕುರಿತಾಗಿ ನಾನು ಬರೆದಿರ್ತಕ್ಕಂಥ ಒಂದು ಪುಸ್ತಕ ನೇರ ನಿಷ್ಠುರ ನಡೆಯ ಹೃದಯವಂತ ಆರ್ ಎಲ್ ಜಾಲಪ್ಪ ಅನ್ನುವಂಥ ಒಂದು ಜೀವನ ಕಥಾನಕದ ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಆ ಲೋಕಾರ್ಪಣೆಯನ್ನು ಮಾಡಿ ವಿಶೇಷವಾಗಿ ಜಾಲಪ್ಪನವರು ಮತ್ತು ಅವರ ಬದುಕಿನ ಒಡನಾಟಗಳ ಬಗ್ಗೆ ಇವತ್ತು ಬಹಳ ವಿಶದವಾಗಿ ಸಭೆಯಲ್ಲೂ ಕೂಡ ಮಾತನಾಡಿದರು. ವಿಶೇಷವಾಗಿ ಆ ಒಂದು ಪುಸ್ತಕಕ್ಕೆ ಸಿದ್ದರಾಮಯ್ಯನವರೇ ಮುನ್ನುಡಿಯನ್ನು ಬರೆದಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಸುಮಾರು ನಾಲ್ಕೂವರೆ ಪುಟದ ಮುನ್ನುಡಿಯನ್ನು ಆ ಪುಸ್ತಕಕ್ಕೆ ಬರೆದಿದ್ದಾರೆ. ಆ ಮುನ್ನುಡಿಯಲ್ಲಿ ಜಾಲಪ್ಪನವರು ಮತ್ತು ಅವರ ಸರಿಸುಮಾರು ಮೂವತ್ತೈದು ನಲವತ್ತು ವರ್ಷಕ್ಕೂ ಹೆಚ್ಚಿನ ಕಾಲದ ರಾಜಕೀಯ ಒಡನಾಟದ ಎಳೆಗಳನ್ನು ಸಮಗ್ರವಾಗಿ ತೆರೆದಿಡುವ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಭಾವನಾತ್ಮಕವಾಗಿ ಜಾಲಪ್ಪನವರಿಗೆ ಮತ್ತು ಅವರಿಗೆ ಇದ್ದಂಥ ಸಂಬಂಧಗಳ ಕುರಿತಾಗಿ ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಮನಸ್ಸಿನಿಂದ ದೊಡ್ಡವರು ಜಾಲಪ್ಪ ಅಂತ ಅವರ ಮುನ್ನುಡಿ ಆರಂಭ ಆಗಿದೆ. ಅದರ ಮೂಲಕ ಅವರು ಜಾಲಪ್ಪ ಮತ್ತು ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯನವರ ಸಮಗ್ರ ಬೆಳವಣಿಗೆಯಲ್ಲಿ ಜಾಲಪ್ಪನವರ ಒಂದು ನಿಸ್ವಾರ್ಥವಾದಂತಹ ಒಂದು ಸ್ಫೂರ್ತಿದಾಯಕವಾದಂಥ ಬೆನ್ನು ತಟ್ಟುವ ಪ್ರಯತ್ನಗಳು ಏನಿದ್ವು ಅವುಗಳನ್ನು ಬಹಳ ವಿಶೇಷವಾಗಿ ಉಲ್ಲೇಖ ಮಾಡಿದ್ದಾರೆ. ಆ ಜಾಲಪ್ಪನವರ ಹುಟ್ಟಿನಿಂದ ಹಿಡಿದು ಜಾಲಪ್ಪನವರ ಕೊನೆಯ ದಿನಗಳವರೆಗೆ ಆದಂಥ ಪ್ರಮುಖ ಘಟನಾವಳಿಗಳನ್ನು ನಾವು ಆ ಪುಸ್ತಕದಲ್ಲಿ ದಾಖಲೀಕರಣ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಒಂದಷ್ಟು ಒಂದಷ್ಟು ಅಂಕಿಅಂಶಗಳು ಮತ್ತು ಅವರ ಚುನಾವಣಾ ಪರ್ವಗಳು ಮತ್ತು ಅವರ ರಾಜಕೀಯದ ಪರ್ವಕಾಲದಲ್ಲಿ ಎದುರಾದಂಥ ಕೆಲವು ಸಂಕಷ್ಟಗಳ ಬಗ್ಗೆ ಕೂಡ ಆ ಒಂದು ಪುಸ್ತಕದಲ್ಲಿ ಉಲ್ಲೇಖ ಇದೆ. ಒಟ್ಟಾರೆಯಾಗಿ ಜಾಲಪ್ಪನವರ ಬದುಕನ್ನು ವಿಶೇಷವಾಗಿ ಹಿಡಿದಿಡ್ತಕ್ಕಂಥ ಪ್ರಯತ್ನವನ್ನು ವಸ್ತುನಿಷ್ಠವಾಗಿ ಈ ಪುಸ್ತಕದಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಅನಿಸುತ್ತೆ. ಈ ಜಾಲಪ್ಪನವರ ಬಗ್ಗೆ ಬಂದಿರತಕ್ಕಂಥ ಮೊಟ್ಟ ಮೊದಲನೇ ಪುಸ್ತಕ ಇದು ಆಗಿದ್ದು, ಇವತ್ತು ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಬಿಡುಗಡೆಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರುಗಳು ಕೆ ಎಚ್ ಮುನಿಯಪ್ಪನವರು ಇರ್ಬೋದು, ಮಧು ಬಂಗಾರಪ್ಪನವರು ಇರ್ಬೋದು, ಜಾಲಪ್ಪನವರ ಒಡನಾಡಿಗಳಾಗಿದ್ದಂಥ ಪಿ ಜಿ ಆರ್ ಸಿಂಧಿಯಾರವರು, ಮತ್ತು ರಮೇಶ್ ಕುಮಾರ್ ಅವರು, ಸುದರ್ಶನ್ ರವರು, ಉಗ್ರಪ್ಪನವರು, ಹೀಗೆ ಬಹಳಷ್ಟು ಜನ ಅವತ್ತಿನ ಕಾಲದ ಘಟಾನುಘಟಿ ರಾಜಕಾರಣಿಗಳೆಲ್ಲ ಒಂದು ವೇದಿಕೆಯಲ್ಲಿ ಜಾಲಪ್ಪನವರ ಹೆಸರಿನಲ್ಲಿ ಇವತ್ತು ಸೇರ್ಪಡೆ ಏನು ಆ ಒಂದು ಸೇರ್ಕೊಂಡಿದ್ದು ಆ ಬಹಳ ವಿಶೇಷವಾದಂಥ ಸಂದರ್ಭ ಅಂತ ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೇನೆ.